ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ಸಂಗೀತ ಸೇರಿ ಇಲ್ಲಿ ಮಿಲ್ಟ್ರಿ ದುರ್ಗಾದೇವಿ ಮಂದಿರಕ್ಕೆ ಬಂದೀವಿ ಬೆಳಗಾಮಲ್ಲಿ. ಅದನ್ನ ಚೂರು ತೋರ್ಸೋಣ ಅಂತ ವಿಡಿಯೋ ಮಾಡ್ತಾಯಿದ್ವಿ. ನಿಮಗೂ ಸ್ವಲ್ಪ ಒಳಗಡೆ ಹೆಂಗೆ ಏನು ಅಂತ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾಯಿದ್ವಿ. ಆಮೇಲೆ ಇದು ಮುಗಿಸ್ಕೊಂಡು ಇಲ್ಲಿ ಪಕ್ಕಕ್ಕೆ, ಇಲ್ಲೇ ಪಕ್ಕಕ್ಕೆ ಒಂದು ಕೆರೆ ಐತೆ, ಚೆನ್ನಾಗೈತೆ, ಅದು ಸ್ವಲ್ಪ ತೋರಿಸ್ತೀವಿ.
ಸಣ್ಣಕ್ ಮಳೆ ಸ್ಟಾರ್ಟ್ ಆಗಿದೆ.
ಪಾರ್ಕ್ ಥರ ಐತೆ, ಕೆರೆ ಪಾರ್ಕ್ ಥರ, ಅದು ಸ್ವಲ್ಪ ತೋರಿಸ್ತೀವಿ.
ಸಣ್ಣಕ್ ಮಳೆ ಹನಿ ಬರ್ತಾ ಐತಿ.
ಸಣ್ಣಕ್ಕೆ ಮಳೆ ಹನಿ ಬರ್ತೈತೆ, ಮಳೆ ಜೋರೇನಿಲ್ಲ, ಸಣ್ಣಕ್ಕೆ. ಮಿಲ್ಟ್ರಿ ದುರ್ಗಾದೇವಿ ಮಂದಿರಕ್ಕೆ ಬಂದೀವಿ, ಮಿಲ್ಟ್ರಿ ಬೆಳಗಾಂ. ಸಂಗೀತ ಕುಂಕುಮ ಹಚ್ಕೋತಾಳ. ದುರ್ಗಾದೇವಿ ಮಂದಿರ ಬೆಳಗಾವಿ. ನೋಡಿ ಫ್ರೆಂಡ್ಸ್, ಈಶ್ವರನೂ ಐತೆ ಇಲ್ಲಿ. ಈಶ್ವರ್ ಮುಂದೆ ನಂದಿನೂ ಐತೆ, ನಂದಿ, ಈಶ್ವರ.
ಹೊರಗ್ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಹಣೆ ತುಂಬಾ ಬರೀ ಬೊಟ್ಟುಗಳಾಗ್ಬಿಟ್ಟಿದಾವೆ. ಸರಿ, ಈಗ ಹೊರಗಡೆ ಹೋಗ್ಬೇಕು.
ನೋಡಿ ಫ್ರೆಂಡ್ಸ್, ಇದು ಕಿಲ್ಲಾ ಕೆರೆ ಬೆಳಗಾವಿ. ಇಲ್ಲಿ ಒಳಗಡೆ ಕೆರೆ ಐತೆ. ಆಮೇಲೆ ಚಿಕ್ಕ ಮಕ್ಳಿಗಾಗ್ಲಿ ಇದಕ್ಕಾಗ್ಲಿ ಆಟ ಆಡೋಕ್ಕೆ ಎಲ್ಲ ಥರ ಐತೆ. ಕೆರೆ ಐತೆ, ಪಾರ್ಕ್ ಐತೆ, ಚೆನ್ನಾಗೈತೆ. ಸೊ ಕೋಟೆ ಕೆರೆ ತಗೋ, ಟಿಕೆಟ್ ತಗೋ. ಎಂಟ್ರಿ ಟಿಕೆಟ್ ಹತ್ತು ರೂಪಾಯಿ ಐತೆ.
ಇಪ್ಪತ್ತು ರೂಪಾಯಿ.
ನೋಡಿ ಫ್ರೆಂಡ್ಸ್, ಒಳಗಡೆ ಬರೋಕ್ಕೆ ಎಂಟ್ರಿ ಟಿಕೆಟ್ ಹತ್ತತ್ತು ರೂಪಾಯಿ. ಆಮೇಲೆ ಈ ಥರ ಎಲ್ಲ ಐತೆ ಮಕ್ಕಳಿಗೆ ಆಟ ಆಡ್ಸೋಕ್ಕೆ.
ಮಕ್ಳಿಗೆ ಆಟ ಆಡ್ಸೋದಲ್ಲ ಅವೆಲ್ಲ, ಅದದು ಒಂದೊಂದು ಆಟಕ್ಕೆ ತಕ್ಕಂಗೆ ರೇಟ್.
ಅದು ಒಂದು ಒಂದೊಂದು ಆಟಕ್ಕೆ ಐವತ್ತೈವತ್ತು ರೂಪಾಯಿ ಫಿಕ್ಸು ಪ್ರತಿ ಆಟಕ್ಕೆ.
ಬೇರೆ ಬೇರೆ ಐತನ.
ಇಲ್ಲ ಇಲ್ಲ ಫಿಕ್ಸ್ ಐತೆ ನೋಡಲ್ಲಿ, ಅಲ್ಲಿ ಹಚ್ಚೇ ಬಿಟ್ಟಾರ ನೋಡಿ ಎಲ್ಲ ಕಡೆ. ಪ್ರತಿಯೊಂದು ಆಟಕ್ಕೂ ಐವತ್ತೈವತ್ತು ರೂಪಾಯಿ ಫಿಕ್ಸು. ಒಳಗಡೆ ಜನ ಬರತಾರೆ ಅಲ್ಲಿ.
ಚೆನ್ನಾಗೈತಿ. ಈ ಥರ ಎಲ್ಲ ಐತೆ. ಬಾ ಸಂಗೀತ, ಇಲ್ಲಿ ನೋಡೋಣ ಬಾ. ಇದು ಒಂಟಾರ್ ನೋಡಿ ಇಲ್ಲಿ, ಇದಕ್ಕೂ ಐವತ್ತು ರೂಪಾಯಿ ಒಳಗಡೆ ಆ ಥರ ಹೋಗೋಕ್ಕೆ.
ಐವತ್ತು ರೂಪಾಯಿ ಎಲ್ಲ ಇದು ಜಾಸ್ತಿ ಐತೆ, ಕೇಳ್ಬೇಕು ಅಲ್ಲಿ ಕೇಳ್ರಿ ಗೊತ್ತಾಕತ್ತೆ.
ಐವತ್ತ ಬಾರ ಬಾ ಕೇಳೋಣ ನೋಡಿ.
ಅಲ್ಲಿ ತನಕ ಹೋಗೋಣ ರೀ.
ನೋಡಿ ಫ್ರೆಂಡ್ಸ್, ಈ ಥರ ಆಟ ಆಡೋದು. ಸಂಗೀತನೂ ಅದಾಳೆ ನೋಡಿ.
ನಾನೇ ಹೊಡಿತಾ ಇದ್ದೀನಿ ಫ್ರೆಂಡ್ಸ್, ಅವ್ರು ಹೊಡಿತಾನೆ ಇಲ್ಲ. ನಾನೇ ಹೊಡಿತೀನಿ ನೋಡ್ರಿ ಇವಾಗ. ನಾ ಹೊಡೆದ್ರೆ ಮುಂದಕ್ಕೆ ಹೋಗತ್ತೆ <laughs> ರೀ. ನಾನ್ ಹೊಡಿತೀನಿ, ನಾನು ಹೊಡೆಯೋದೇ ಹೋಗ್ತಾ ಇರೋದು ಮುಂದಕ್ಕೆ. ನೋಡಿ ಫ್ರೆಂಡ್ಸ್, ಅವ್ರಿಗೆ ಹೊಡೆಯಕ್ಕೆ ಬರ್ತಾ ಇಲ್ಲ, ನಾನೇ ಹೊಡಿತಾ ಇದ್ದೀನಿ.
ಇಷ್ಟಕ್ಕೆ ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ ದುಡ್ಡು ಕೊಡೋದು ಇದು.
ಹಿಂಗ್ ತಿರುಗ್ಸಿ ಹಿಂಗ್ ಹೋಗ್ತತೆ. ಹ್ಯಾಂಡ್ಲ್ ತಿರುಗ್ಸೋದು ಹೇಳಿಲ್ಲ ಅವನು. ನಾವ್ ಇಲ್ಲೇ ಆಡ್ತಿದ್ವಿ, ಆ ಕಡೆ ಹೋಗ್ತಾನೆ ಇಲ್ಲ. ಹಾ ತಿರುಗ್ಸ್ರಿ ತಿರುಗ್ಸ್ರಿ, ವೆರಿ ಗುಡ್.
ಒಳಗಿದೆಯಾ?
ಹಾ ಫೋನ್ ಆ ಕಡೆ ಇಟ್ಕೊಂಡ್ಬಿಡ್ರಿ, ಈ ಕಡೆನೇ ಇಟ್ಕೊಳ್ರಿ.
ಎಂಬತ್ತು ರೂಪಾಯಿ ಫ್ರೆಂಡ್ಸ್ ಇಷ್ಟಕ್ಕೆ,
ಹಿಂಗ್ ತಿರುಗ್ಸ್ರಿ, ಹಿಂಗ್ ತಿರುಗ್ಸ್ರಿ ಚೂರು, ಹಿಂಗ್ ಹಿಂಗ್ ಚೂರು.
ಅರ್ಧ ಗಂಟೆ times.
ಹಾ ಹಂಗೆ ಇಟ್ಕೊಳ್ರಿ, ಹಂಗೆ ಇಟ್ಕೊಳ್ರಿ ನೀವು. ಹಾ ಕರೆಕ್ಟ್ ರೀ, ನೀವ್ ಇಟ್ಕೊಳ್ರಿ, ನಾನು ಕುಣಿತೀನಿ. ಹಾ ಚೂರು ಹಂಗೆ ಹಿಂಗ್ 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 ಅನ್ರಿ ಅನ್ರಿ ಅನ್ರಿ.
Super.
ಓ ಹಾ ಹಂಗನ್ರಿ. ಹಾ ಹಂಗ ಇಟ್ಕೊಳ್ರಿ ನೋಡ್ರಿ.
Hi friends, super. Steering ಇಲ್ಲಿ ಐತಿ ಇದ್ರದ್ದು. ನಾ ಸ್ಟೇರಿಂಗ್ ತಿರುಗ್ತಿದ್ದೀನಿ, ಅವಳು ಪ್ಯಾಡಲ್ ಹೊಡಿತಾಳೆ, ಸೈಕಲ್ ಪ್ಯಾಡಲ್ ಥರ.
ನೀವ್ ಹಿಂಗ್ ಮುಂದಕ್ಕೆ ಹೊಡೀರಿ, ಆ ಕಡೆ ಹೋಗ್ಲಿ. ಈಗ ನೀವ್ ಹೊಡೀರಿ.
ಹ್ಞೂ.
ಹಾ ಹೊಡೀರಿ ಹ್ಮ್ ಅಷ್ಟೇ. ಈಗ ಮುಂದಕ್ಕೆ ಹೋಗತ್ ನೋಡ್ರಿ ಹೆಂಗೆ. ಓ ರೀ, ನೀವ್ ಹಿಂಗೆ ನನ್ ಹಿಂಗೆ. ಇವ್ರಿಗೆ ಇದ್ರಲ್ಲಿ ಆಡಕ್ಕೆ ಬರ್ತಿಲ್ಲ, ನನಗೆ ಕಾಲೇ ಹೊಡ್ಕೊಂಡ್. ಮಳೆ ಮಳೆ ಮಳೆ.
ಅವಳು ಹೊಡೆದ್ರೆ ಅವನು, ಅವಳು ಹೊಡೆದ್ರೆ ಅವಳು. ಹ್ಯಾಂಡ್ಲು ಸರಿ ಮಾಡ್ಬೇಕಲ್ಲ ನೋಡ್ರಿ, ಅವ್ರ ಕೈಯಾಗೆ ಇಟ್ಕೊಂಡಿದ್ದಾರೆ. ನಂಗೆ ಇದು ಹ್ಯಾಂಡ್ಲ್ ಹತ್ರ ಕುತ್ಕೊಂಡು ನೀವು ಸುಮ್ನೆ ಇಟ್ಕೊಂಡ್ರೆ ಮತ್ತೆ ನಿಂತ್ಕೊಂಡೆ ಐತೆ ಮತ್ತೆ.
ನೋಡಿ ಫ್ರೆಂಡ್ಸ್, ಸಖತ್ತಾಗೈತೆ, ಸೂಪರ್ ಆಗೈತೆ. ಆಯ್ತಾ, ಚೆನ್ನಾಗೈತೆ. ಮಕ್ಕಳಿಗಂತೂ ಆಡಕ್ಕೆ ಸೂಪರ್ ಆಗೈತೆ.
ನನ್ ಗಂಡಂಗ್ ಮಾತ್ರ ಚೂರು ಭಯ.
ಆದ್ರೆ ದುಡ್ಡು ಮಾತ್ರ ಹಂಗೆ ಬೇಕು. ಹ್ಞೂ,
ಎಷ್ಟ್ ಜನ ಬರ್ತೀವಿ ಅಷ್ಟ್ ಜನಕ್ಕೆ ಎಂಬತ್ತೆಂಬತ್ತು,
ಅದಕ್ಕೆ ಎಂಬತ್ತು ಎಂಬತ್ತು ರೂಪಾಯಿ. ಈ ಬೋಟಿಗೆ ಬೇರೆ.
ಒಟ್ಟು ನೂರ್ ಇನ್ನೂರು ರೂಪಾಯಿ ಇಲ್ಲಿ ಒಳಗ್ ಬಂದು ಹೋಗಕ್ಕೆ.
ಹಾಂ,
ಬರೀ ಪಾರ್ಕ್ ಒಳಗ್ ಬರಕ್ ಇಪ್ಪತ್ತು ರೂಪಾಯಿ.
ಐನೂರು ರೂಪಾಯಿ ಇಬ್ಬರು ಬಂದರೆ ಐನೂರು ರೂಪಾಯಿ ತಗೊಂಬರ್ಬೇಕು ನೋಡಿ. ಚೆನ್ನಾಗಿ ಆಡಿ ಹೋಗ್ಬೇಕಂದ್ರೆ ಎರಡು ಜನ ಬಂದರೆ ಕೂತ್ಕೊಳ್ಳಾಕೈತೆ.
ನನ್ ಗಂಡಂಗ್ ನೀರಂದ್ರೆ ಭಯ ಫ್ರೆಂಡ್ಸ್. ಇವತ್ತೇ ಫಸ್ಟ್ ಟೈಮ್ ನೀರಲ್ಲಿ ಇಳ್ದಿರೋದು ಅದು ಬೋಟಲ್ಲಿ. ಹಂಗಾಗಿ ಫಸ್ಟ್ ಹೋಗು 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 ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಅಲ್ಲಿ ಆ ನೀರಲ್ಲಿ ಆಟ ಆಡೋದೆಲ್ಲ ಮುಗ್ದು ಆಮೇಲೆ ಅಲ್ಲಿ ಪೇಡ ಬೇಕು ಅಂದಿದ್ದಕ್ಕೆ ಪೇಡ ಕೊಡ್ಸಿದ್ದಾರೆ. ನಂದಿನಿ ಪೇಡ ಕೊಡ್ಸಿದ್ರು. ಅವ್ರು ಬಂದು ಈಗ ಬಟ್ಟೆ ತೆಗಿತಾ ಇದಾರೆ ನೋಡಿ, ಶರ್ಟ್ ತೆಗಿತಿದಾರೆ ಅವ್ರು. ನಾನ್ ಮಾತ್ರ ಬಂದಿದ್ದು ಬಿಚ್ಚಿ ಫಸ್ಟ್ ಒಂದು ಸ್ವೀಟ್ ತಗೊಂಡ್ ತಿನ್ಬೇಕು, ನಂಗೆ ಸಮಾಧಾನ ಆಗುತ್ತೆ. ಅವ್ರು ಹಂಗಲ್ಲ, ಅವ್ರ ಕೈಕಾಲು ಮುಖ ತಕೊಂಬಂದ್ರು. ನನಗೆ ಮಾತ್ರ ಸ್ವೀಟ್ ಮೇಲೆ ಅಷ್ಟು ಸ್ವೀಟ್ ಅಂದ್ರೆ ನನಗೆ ಭಾಳ ಜೀವ.
ಸರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಹಿಡ್ಕೊಳ್ರಿ, ನಾನು ಒಂದು ತಿಂದ್ಬಿಡ್ತೀನಿ.
ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.